ಮೂಗುತಿ ಮುತ್ತು ಚಂದ, ವಾಲಿ ಜಿಂಕಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಜುಂಕಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆಲ್ಲದಟ್ಟು ತುಟಿ ಚಂದ, ಬಳುಕು ಬಳ್ಳಿ ನಡು ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳ ಈ ನಗೆ ಚಂದ.
ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಮೂಗುತಿ ಮುತ್ತು ಚಂದ, ವಾಲಿ ಜುಂಕಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ. ಬೆರಳಿಟ್ಟರೆ ಈರಂಗಿ, ನಾಚುತೈತೆ ಮದರಂಗಿ, ಕಾಲಿಟ್ಟರೆ ಗೆಜ್ಜೆಗಳ ಜಿಗಿಯುತ್ತೈತೆ ಮರುಳಾಗಿ. ರೆಪ್ಪೆಗಳ ಮಿಟುಕಿಸಿ ಹೂವರಳಿಸ ಪರಿಚಂದ, ನೆರಳ ಸೋಕಿ ನೆಲವೆಲ್ಲ ಹಸಿರಾಗಿಸ ಗುಣಚಂದ, ಕೊಡಜಾತ್ರಿ ತಂಬೆಲರೆಲ್ಲ ಕೊರೆದ ಈ ಬೊಂಬೆ ಚಂದ. ಲಾ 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 ಲಾ. ಲಾ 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 ಲಾ.
ಮಾತಿನ ಸರಮಾಲೆಯಲ್ಲಿ ನಾನು ನಿಮಗೆ ದೇವಿ ಪ್ರಸಾದ ಕೊಡೋದನ್ನೇ ಮರೆತು ಬಿಟ್ಟಿದೆ. ಬನ್ರಿ, ಪ್ರಸಾದ ಕೊಡ್ತೀನಿ. ಕೈ ಮುಂದೆ ಮಾಡಿ ಪ್ರಸಾದ.
ಇದು ನಿಮ್ಮ ಕೈಯೆಲ್ಲ ರಕ್ತವಾಗಿದೆ, ಯಾಕ್ರಿ ಏನಾಯಿತು ಅಂತ ಹೇಳಿ.
ಗಾಬರಿ ಆಗಬೇಡ ಶಬರಿ, ಗಾಬರಿ ಆಗಬೇಡ. ಇದೆಲ್ಲ ಈ ಬಡ ರೈತರಿಗೆ ತಂದ ಕೊಟ್ಟ ದೇವರ ಶಿಕ್ಷೆ, ಈ ದೈವ ಕೊಟ್ಟ ದುರಂತ ಶಬರಿ, ದೈವ ಕೊಟ್ಟ ದುರಂತ.
ರೀ, ನೀವು ಈ ರೀತಿ ಸುತ್ತಿ ಬಳಸಿ ಮಾತಾಡಿದ್ರೆ ನನಗೆ ಹೇಗ್ರಿ ಅರ್ಥವಾಗಬೇಕು? ಮೇಲಾಗಿ ನಾನು ಅಶಿಕ್ಷಿತಳು ನೋಡಿ. ದಯವಿಟ್ಟು ವಿಷಯ ಏನು ಅಂತ ನೇರವಾಗಿ ಹೇಳ್ಬಿಡ್ರಿ, ಹೇಳ್ಬಿಡಿ.
ಗಂಡನೇ ದೇವರೆಂದು ನಂಬಿ ನಡೆಯುತ್ತಿರುವ ಹೆಣ್ಣು ಬಾಲೆ ನಿನ್ನ ಮುಂದೆ ಹೇಳಲಾರದೆ ಇನ್ಯಾರ ಮುಂದೆ ಹೇಳಲಿ ಶಬರಿ, ಇನ್ಯಾರ ಮುಂದೆ ಹೇಳಲಿ? ನೋಡು ಶಬರಿ, ನಮ್ಮ ಮೇಲಿನ ದ್ವೇಷಕ್ಕಾಗಿ ಆ ದುಷ್ಟ ದೇಸಾಯ ಗೌಡ ನನ್ನ ಕ್ರಾಸಿನಲ್ಲಿರುವ 1 ಎಕರೆ ಹತ್ತಿಯ ಹೊಲವನ್ನು ತನ್ನ ಆಳುಗಳನ್ನು ಬಿಟ್ಟು ಅರಗಿ ನಾಶ ಮಾಡಿಬಿಟ್ಟಿದ್ದಾನೆ ಶಬರಿ, ನಾಶ ಮಾಡಿಬಿಟ್ಟಿದ್ದಾನೆ.
ಅಯ್ಯೋ ದೇವ್ರಿ, ಎಂತ ಪರಿಸ್ಥಿತಿ ತಂದೊಡ್ಡಿ ಬಿಟ್ಟೇ ನೀನು ನನ್ನ ಬಾಳಿನಲ್ಲಿ. ನಾವು ಏನು ತಪ್ಪು ಮಾಡ್ತೀವಿ ಅಂತ ನಮಗೆ ಈ ರೀತಿ ಶಿಕ್ಷೆಯನ್ನು ಕೊಡುತ್ತಿದ್ದೀಯಪ್ಪ ನೀನು, ಶಿಕ್ಷೆಯನ್ನು ಕೊಡ್ತಿದ್ದೀಯ. ಯಾಕೆ ದೇವ್ರಿ, ಯಾಕೆ ಈ ರೀತಿ ನಮಗೆ ಶಿಕ್ಷೆ?
ಸುರಸದಿರು ಶಬರಿ ನಿನ್ನ ಕಣ್ಣೀರಿನ ದಾರಿಗಳನ್ನು. ಈ ಬಡವರ ಕಣ್ಣೀರಿಗೆ ಕರುಣೆ ತೋರಲಾರನು ನಿನ್ನ ಕಲ್ಲು ದೇವರು. ಈ ಶ್ರೀಮಂತರು, ಈ ಸೊಕ್ಕಿನ ಶ್ರೀಮಂತರು ಸುರಿಸುತ್ತಿರುವ ಹಣದ ಸಾಗರಕ್ಕೆ ಸಾಗಿ ಹೋಗುವನು ಆ ದುಷ್ಟ ನಿನ್ನ ದೇವರು.
ಹೋಗ್ಲಿ ಬಿಡಿ ಸ್ವಾಮಿ, ಆ ದೇಸಾಯಿ ಗೌಡ ಮಾಡಿದ ತಪ್ಪಿಗೋಸ್ಕರವಾಗಿ ಆ ದೇವರೇ ಅವನಿಗೆ ಖಂಡಿತವಾಗ್ಲೂ ಶಿಕ್ಷೆಯನ್ನು ಕೊಟ್ಟೇ ಕೊಡುತ್ತಾನೆ. ನೀವು ಸ್ವಲ್ಪ ಸಮಾಧಾನವಾಗಿರಿ ಸ್ವಾಮಿ, ಸಮಾಧಾನವಾಗಿರಿ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಿ ಶಬರಿ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ಈ ವರ್ಷ ಬರುವ ಹತ್ತಿಯ ಬೆಳೆಯಲ್ಲಿ, ಈ ವರ್ಷ ಬರುವ ಹತ್ತಿ ಬೆಳೆಯಲ್ಲಿ ನಿನ್ನ ಮೈದುನ ಜಮದಗ್ನಿಗೆ ಒಂದು ಮದುವೆ ಮಾಡಿ ಇನ್ನೊಬ್ಬ ನನ್ನ ತಮ್ಮ ಸಂಪತ್ತನಿಗೆ ಒಳ್ಳೆಯ ನೌಕರಿ ಕೊಡಿಸಬೇಕೆಂದು ಈ ನಿನ್ನ ಗಂಡ ಕನಸು ಕಟ್ಟಿ ಕುಳಿತುಕೊಂಡಿದ್ದಾನೆ.
ಆದರೆ ಶಬರಿ, ಶಬರಿ, ಈ ನಿನ್ನ ಗಂಡನ ಕನಸು ನುಚ್ಚು ನೂರಾಗಿ.
ಹೋಗ್ಲಿ ಬಿಡಿ ಸ್ವಾಮಿ, ನನ್ನ ಮೈದುನರು ಬರುವ ಹೊತ್ತಾಯ್ತು. ಅವರಿಗೋಸ್ಕರವಾಗಿ ನಾನು ಒಳಗಡೆ ಹೋಗಿ ಊಟಕ್ಕೆ ರೆಡಿ ಮಾಡ್ತೇನೆ. ಅವರು ಬಂದ ನಂತರ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿವ್ರಂತೆ.
ಹಾ ಶಬರಿ, ನನ್ನದೊಂದು ನೋಡು ನೋಡು, ನನ್ನದೊಂದು ಮಾತು ನಡೆಸಿಕೊಡ್ತೀಯ?
ಒಂದೇಕಿ ಸ್ವಾಮಿ, ನಿಮ್ಮ ಚರಣ ದಾಸಿಯಾದ ನಾನು ನೀವು ಸಾವಿರ ಮಾತನ್ನು ಹೇಳಿದ್ರು ಕೂಡ ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ. ಹೇಳ್ರಿ, ಅದು ಯಾವ ಮಾತು ಅಂತ ಹೇಳಿ.
ಹಾ ಶಬರಿ, ನೋಡು, ಅಂತ ದೊಡ್ಡ ಸಾಹಸ ಏನೂ ಇಲ್ಲ. ನನ್ನ ತಮ್ಮಂದಿರು ಮೊದಲೇ ಪುಂಡರು. ಅವರ ಮುಂದೆ ನನ್ನ ವರಲಕ್ಷ್ಮಿ ಹತ್ಯೆ ಬೇಡು ಹರಗಿದ ವಿಷಯ ಮಾತ್ರ ನೀನು ತಿಳಿಸಬೇಡ.
ಆಯ್ತು ರೀ, ಈ ವಿಷಯನು ನಿಮ್ಮ ಆಜ್ಞೆಯಂತೆ ನಾನು ಯಾವತ್ತೂ ಯಾವ ಕಾಲಕ್ಕೂ ನನ್ನ ಮೈದುನರ ಮುಂದೆ ನಾನು ಹೇಳುವುದಿಲ್ಲ ರೀ, ನನ್ನ ಮೈದುನರ ಮುಂದೆ ಹೇಳುವುದಿಲ್ಲ.
ಅಣ್ಣ ಅತ್ತಿಗೆ.
ಬಾ ಮೈದುನ, ಈಗ ಬಂದೀನಪ್ಪ. ಪರೀಕ್ಷೆ ಚೆನ್ನಾಗಿ ಬರ್ದಿದೀಯ ತಾನೇ?
ಚೆನ್ನಾಗಿ ಬರೆದಿದ್ದೇನೆ ಅತ್ತಿಗೆ, ರಿಸಲ್ಟ್ ಕೂಡ ಬಂದಿದೆ.
ಅಂದ ಹಾಗೆ ಈ ವರ್ಷದ ರಿಸಲ್ಟ್ ಏನಾಯ್ತಪ್ಪ?
ಅಣ್ಣ ಇಲ್ಲ ಅಣ್ಣ, ದೇವತಾ ಪುರುಷನಂತ ನಿನ್ನಂತ ಅಣ್ಣ, ಧರ್ಮ ದೇವತೆ ಅಂತ ಈ ನನ್ನ ಅತ್ತಿಗೆ, ಈ ನಿಮ್ಮಿಬ್ಬರ ಶ್ರಮದಿಂದ ಹೋದ ವರ್ಷದಂತೆ ಈ ವರ್ಷವೂ ಕೂಡ ಧಾರವಾಡ ಯೂನಿವರ್ಸಿಟಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದು ಶಿಕ್ಷಕನಾಗುವ ಎಲ್ಲ ಅರ್ಹತೆ ಪಡೆದು ಶಿವ ಪಾರ್ವತಿ ಅಂತಿರುವ ನಿಮ್ಮ ಮುಂದೆ ನಿಂತಿರುವೆ. ಅಣ್ಣ ಆಶೀರ್ವದಿಸಣ್ಣ, ಆಶೀರ್ವದಿಸ.
ಎದ್ದೇಳು ತಮ್ಮ, ಎದ್ದೇಳು. ನೋಡು, ಬಡವರ ಮನೆಯಲ್ಲಿ ಹುಟ್ಟಿದ ನೀನೊಬ್ಬ ಕುಬೇರನಾಗುವ ಕಾಲ ದೂರಿಲ್ಲ ತಮ್ಮ, ನಿನಗೆ ದೂರಿಲ್ಲ.
ಅಣ್ಣ, ಕುಬೇರನಾಗಬೇಕೆಂಬ ದುರಾಲೋಚನೆ ನನಗಿಲ್ಲಣ್ಣ, ನನಗಿಲ್ಲ. ಕೂಲಿ ನಾಲಿ ಮಾಡಿ ನಮ್ಮಂತ ನಾಲ್ಕು ಜನ ಮಕ್ಕಳಿಗೆ ನಾನು ವಿದ್ಯಾಭ್ಯಾಸ ಕಲಿಸಿದರೆ ಅವರ ಆಶೀರ್ವಾದದ ಹರಕೆಯೇ ನನಗೆ ಸಿರಿಸಪ್ಪಂತಣ್ಣ, ಸಿರಿಸಪ್ಪಂತು. ಅತ್ತಿಗೆ ಆಶೀರ್ವದಿಸುವತ್ತಿ.
ಎದ್ದೇಳು ಮೈದುನ, ಎದ್ದೇಳು. ಈ ನಿನ್ನ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯ್ತಪ್ಪ, ಸಂತೋಷವಾಯಿತು. ಯಾಕೆಂದ್ರೆ ನಿನ್ನನ್ನು ನಾವು ಕಷ್ಟಪಟ್ಟು ನಮ್ಮ ಜನ್ಮ ಇವತ್ತು ಸಾರ್ಥಕವಾಯಿತು ಕಣೋ, ಸಾರ್ಥಕವಾಯಿತು.
ಇರಲಿ. ಅತ್ತಿಗೆ, ಅಣ್ಣನ ಮುಖ ಏಕೋ ಎಂದು ಕಪ್ಪಾಗಿದೆಯಲ್ಲ, ಏಕಣ್ಣ ಮೈಯಲ್ಲಿ ಹುಷಾರಿಲ್ಲವೇ?
ಏನಿಲ್ಲಪ್ಪ, ಯಾಕ ನನಗೇನಾಗೈತಿ ನೋಡ, ನಿನ್ನೆ ಕಲ್ಲು ಹೊಲಕ್ಕ ಜೋಳ ಕಳಾಕ್ ಹೋಗಿದ್ದೆ. ಅವನವನ್ ಕಿತ್ ಕಿತ್ತ ಅದು ಬಾಟಿ ಅದು ಇದು ಹೊಲಸೇನ ಬಡ್ದಿರ್ಬೇಕು ಬಿಡ, ಅದಕ್ಕೇನಾಕತಿ? ನನಗೇನು ಹೊಂಕಲಾಗೈತಿ? ಓ ಗುಂಡು ಕಲ್ಲಿದ್ದಂಗ ಅದನು ಮಾರಾಯ, ಗುಂಡು ಕಲ್ಲಿದ್ದಂಗ ಅದನ.
ಓಹೋ, ಹಾಗೋ ಹಾಗಾದರೆ ಸೇಡಿಗಾಗಿ ಸಿಡಿದೆತ್ತ ಶಿವನಾಗ, ದಿಲ್ಲಿ ಹೊಕ್ಕ ಪುಂಡ ಹುಲಿ, ಕುರುಬ ಹಚ್ಚಿದ ಕುಕುಮ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ, ಸೇಡಿಟ್ಟ ಸಿಂಹದ ಮರಿ, ಅಣ್ಣ ತೂಗಿದ ತೊಟ್ಟಿಲು, ರೌಡಿ ರಾಜ್ಯದಲ್ಲಿ ಸಿಡಿದೆದ್ದ ರಾಯಣ್ಣ, ಗಂಡುಗೊಲಿ ಪುಂಡ, ಸಿಂಹದ ಸಿಡಿಲು ಮರಿ, ಈ ನಾಟಕದ ನಾಯಕ ನನ್ನ ಅಣ್ಣ ಜಮದಗ್ನಿ ಎಲ್ಲಿಗಿರೋನು ಅಣ್ಣ ಜಮದಗ್ನಿ?
ಅವರು ಕೂಗಿದವರ ಕೂಗಿನಲ್ಲಿ, ಕರೆದವರ ಕಣ್ಮುಂದೆ ಹನುಮನ ಅವತಾರದ ನನ್ನ ಮೈದುನ ಜಮದಗ್ನಿ ಬಂದೇ ಬಿಟ್ಟ.
ರುದ್ರ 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 ವೀರಭದ್ರ ವೀರಭದ್ರ.
ಅಣ್ಣ, ಅತ್ತಿಗೆ, ಸಹೋದರ ಸಂಪತ್,
ಈಗ ಬಂದೇನು, ಈಗ ಬಂದೇನು?
ಈಗ ತಾನೇ ಬಂದೆ ಅಣ್ಣ. ಸಹೋದರ ಸಂಪತ್, ನೀನೇ ಯಾವಾಗ ಬಂದೆ ತಮ್ಮ?
ಅಣ್ಣ ಬಂದು ಕೆಲವೇ ಗಂಟೆ ಆಯಿತಣ್ಣ.
ಹೋಗ್ಲಿ ಬಿಡಪ್ಪ. ನಿನ್ನೆ ನಮ್ಮೂರಿನ ಮಾರುತೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಜೋಡೆತ್ತಿನ ಚಕ್ರಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಷಯ ಏನಾಯ್ತಪ್ಪ?
ಹೋದ ಕೆಲಸ ಸಕ್ಸಸ್ ಮಾಡಿದೆ. ಹಿಂತಿರುಗಿ ಬರುವುದು ಈ ವೀರಕೇಶರದ ಜಮದಗ್ನಿಯ ಜೈ ಮಾಡದೆ ಬಂದಿಲ್ಲ, ಮುಂದೆ ಬರುವುದು ಇಲ್ಲ.
ಅಣ್ಣ, ಹಾಗಾದರೆ ಮಾರುತೇಶ್ವರ ಕಾರ್ತಿ ನಿಮಿತ್ತವಾಗಿ ಏರ್ಪಡಿಸಿದ ಚಕ್ರಿ ಸ್ಪರ್ಧೆಯಲ್ಲಿ ಗೆದ್ದು ಜಯಶಾಲಿಯಾಗಿ ಬಂದಿರುವೆ ನನ್ನ.
ಆ ಜೈ ಹನುಮಾನನ ಆಶೀರ್ವಾದ ನಮ್ಮ ಮೇಲೆ ಇರುವವರಿಗೆ ಗೆದ್ದು ಜೈ ಸಾಲಿಯಾಗಿ ಬಂದಿರುವವರಿಗೆ ಸಂದೇಹ ಇಲ್ಲವೇ ಸೋದರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲಕ್ಷ್ಮೀದೇವಿ ಹಾಗೂ ಮಾರುತೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಜೋಡೆತ್ತಿನ ಚಕಡಿ ಸ್ಪರ್ಧೆಯಲ್ಲಿ ನಾ ಮೇಯಿಸಿದ ನನ್ನ ಅಡುಗತ್ತುಗಳು ಹಾಗೂ ನನ್ನ ಟಗರು ಜೈ ಶಾಲೆಗೆ ಕಡೆ ಕಿತ್ತು ತಂದಿವೆ. ಅತ್ತಿಗೆ ಆಶೀರ್ವಾದಿಸಿ.
ಎದ್ದೇಳು ಮೈದುನ, ನೀನು ಯಾವತ್ತಿದ್ರೂ ಗೆಲುವಿನ ಸರದಾರನಾಗಬೇಕನ್ನೋದೇ ಈ ನಿನ್ನ ಅತ್ತೆಗೆ ಆಸೆ.
ಅತ್ತಿಗೆ, ನಿನ್ನ ಆ ಸಾಗೋಪುರದ ಕನಸನ್ನು ನಾನು ಸಾಗಿ ಮಾಡುತ್ತೇನೆ. ಅದಕ್ಕೆ ಯಾವನಾದರೂ ಅಡ್ಡ ಬಂದರೆ ಅವನನ್ನು ಅಡ್ಡ ಅಡ್ಡಾಗಿ ಕಡಿದು ಕೈಲಾಸಕ್ಕೆ ಕಳಿಸುತ್ತಾನೆ ಈ ನಿನ್ನ ಮೈದುನ ಜಮದಗ್ನಿ. ಅವನ ಕಣ್ಣುಗಳನ್ನು.
ಅಣ್ಣ, ಒಂದು ವೇಳೆ ಯಾವನಾದರೂ ನಮ್ಮ ಮನೆತನದ ಕಡೆ ಕಣ್ಣು ಮಾಡಿ ನೋಡಿ ಕಣ್ಣು ಮಿಟುಕಿಸಿ ನಮಗೆ ಕೆಟ್ಟ ನುಡಿಗಳನ್ನಾಡಿದರೆ?
ಏನು ಮಾತನಾಡುತ್ತಿರುವೆ ಸಹೋದರ? ಯಾವ ಬಂಡನಾದರೂ ನಮ್ಮ ಮನೆತನದ ಕಡೆ ಕಣ್ಣು ಕೈ ಮಾಡಿ ತೋರಿಸಿದ್ದಕ್ಕೆ ನಿಜವಾದರೆ ಅವನ ಕೈ ಕೈಲಾಸಕ್ಕೆ ಕಣ್ಣು ಕೋರಿಗೆ ಹಾಕುತ್ತಾನೆ. ನಮ್ಮ ಮನೆತನದ ಕಡೆ ಕೈ ಮಾಡಿ ತೋರಿಸಿದ್ದೆ ನಿಜವಾದರೆ ಅವನನ್ನು ಕೆಟ್ಟ ನುಡಿಗಳಾಡಿದರೆ ಅವನು ಸುರಲೋಕದ ಸೂರನಾಗಿದ್ದರು ಸರಿ, ಅವನನ್ನು ಡಾಟಾಗಿ ಕಡಿದು ಸುರಲೋಕಕ್ಕೆ ಕಳಿಸುತ್ತಾನೆ ಈ ನಿನ್ನ ಮೈದುನ ಜಮದಗ್ನಿ.
ಸಹೋದರ ಜಮದಗ್ನಿ, ನೋಡು, ಒಂದು ವೇಳೆ ನಮ್ಮೂವರನ್ನು ಅಣ್ಣ ತಮ್ಮರನ್ನು ಬೇರ್ಪಡಿಸಬೇಕಂತ ಹೊಂಚು ಹಾಕುತ್ತಿರುವ ದುಷ್ಟ ದೇಸಾಯ ಗೌಡ ಮೊದಲೇ ಕೆಟ್ಟ ಸುಳೆ ಮಗವ. ನೋಡು, ಆ ದೇಸಾಯ ಗೌಡ ನಮ್ಮ ಮೇಲೆ ಹೊಂಚು ಹಾಕುತ್ತಿದ್ದಾನೆ. ಹಾ ನೋಡಪ್ಪ, ಆ ದೇಸಾಯ ಗೌಡನ ವಿಷಯನ ಬಿಟ್ಟು ಬಿಡು. ಮುಂದೆ ಬಂದಂಗ ನೋಡಿಕೊಂಡ್ರಾಯ್ತು.
ಅಣ್ಣ, ಆ ದೇಸಾಯಿಗೌಡನನ್ನು ಅಡ್ಡಾಡಾಗಿ ಕಡಿದು ನಮ್ಮ ಮಹಾವರ ಲಕ್ಷ್ಮಿ ಹತ್ತಿ ಬಳೆಯನ್ನು ಹೊರಗೆ ನಾಶ ಮಾಡಿದನ ಕೆಟ್ಟ ಸೋಳೆ ಮಗ. ಅಣ್ಣ, ನಿನ್ನ ಕೈ ಸುಟ್ಟು
ಅಣ್ಣ, ಈ ಮನೆಯ ಮಹಾಲಕ್ಷ್ಮಿ ಸಾಧ್ವಿಯಾದ ಈ ನನ್ನ ಅತ್ತಿಗೆಗೆ ಈ ಸತ್ಯದ ಸತ್ವ ಪರೀಕ್ಷೆ ಆಗುವ ದುರ್ಗತಿ ಸಮಯ ಬಂದರೆ
ಏನು ಮಾತನಾಡುತ್ತಿರುವೆ ಸಂಪತ್? ಇವಳು ಅಂತಿಂತ ಅತ್ತಿಗೆ ಅಲ್ಲ ಸಹೋದರ. ಸತ್ತ ಗಂಡನನ್ನೇ ಮರಳಿ ಪಡೆದ ಸತಿ ಸಾವಿತ್ರಿ, ರೆಡ್ಡಿ ಕುಲದ ನಿವಾರಿಣಿಯದ ಹೇಮರೆಡ್ಡಿ ಮಲ್ಲಮ್ಮ ಹೆತ್ತ ಮಗನೇ ತುಂಡು ತುಂಡಾಗಿ ಕತ್ತರಿಸಿದರು. ತನ್ನ ಶೀಲವನ್ನು ಕಳೆದ ಆ ಕಡ್ಲಿ ಮಟ್ಟಿ ಕಾಶಿಬಾಯಿ, ಸತಿ ಸಕ್ಕುಬಾಯಿ ಅಂತ ಸಾಧ್ವಿಯಪ್ಪ ಈ ನನ್ನ ಅತ್ತಿಗೆ. ಸತಿ ಸಕ್ಕುಬಾಯಿ ಅಂತ ಸಾಧ್ವಿಯಪ್ಪ ಈ ನನ್ನ ಅತ್ತಿಗೆ.
ಮೈದುನ, ನೀನು ನನ್ನ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ನಂಬಿಕೆಗೆ ನಾನು ಯಾವತ್ತಿದ್ರೂ ದ್ರೋಹ ಮಾಡೋದಿಲ್ಲಪ್ಪ, ದ್ರೋಹ ಮಾಡೋದಿಲ್ಲ.
ಅತ್ತಿಗೆ, ಅಣ್ಣ ತಮ್ಮಂದಿರು ಕೂಡಿದ ಸಂತೋಷದ ಸಮದಲ್ಲಿ ರೇಸಿನಲ್ಲಿ ಗೆದ್ದ ತಂದ ಬಹುಮಾನನನ್ನು ಅಣ್ಣನಿಗೆ ಕೊಡುವುದನ್ನೇ ಮರೆತು ಬಿಟ್ಟೆ. ಅಣ್ಣ ತೆಗೆದುಕೋಣ 10,000 ರೂಪಾಯಿ ಈ ಬೆಳ್ಳಿ ಕಪ್ಪು.
ತಮ್ಮ ಜಮದಗ್ನಿ, ನೋಡಪ್ಪ, ಈ ನಿನ್ನ ಗೆದ್ದ ತಂದ ಬಹುಮಾನವನ್ನು ಅಲ್ಲಿ ದೇವರ ಫೋಟೋದ ಮುಂದೆ ಇಟ್ಟು ಬಿಡಪ್ಪ, ಇಟ್ಟು ಬಿಡು.
ಯಾಕಣ್ಣ, ಈ ನಿನ್ನ ತಮ್ಮ ಗೆದ್ದು ತಂದದ್ದು ನಿನಗೆ ಸಂತೋಷವಿಲ್ಲವೇ?
ಸಂತೋಷವಿಲ್ಲ ಎಂದು ಯಾವ ಬಾಯಿಂದ ಹೇಳಲಪ್ಪ, ಯಾವ ಬಾಯಿಂದ ಹೇಳಲಿ? ಸಂತೋಷ ಇದೆಯಪ್ಪ ತಮ್ಮ, ನನಗೆ ತುಂಬಾ ಸಂತೋಷವಿದೆ. ಆದರೆ
ಅಣ್ಣ, ಆದರೆ ಎನ್ನುವ ಈ ನಿಟ್ಟುಸಿರಿನ ಮಾತೆಕಣ್ಣ ಮಾತಕ್ಕೆ ತೆಗೆದುಕೊಂಡ ಅಣ್ಣ ತಂದ ಈ ಬಹುಮಾನವನ್ನು
ಯಾವ ಕೈಯಿಂದ ತೆಗೆದುಕೊಳ್ಳಲಪ್ಪ?
ಅಂದರೆ ಈ ನಿನ್ನ ಮಾತಿನ ಅರ್ಥ?
ಸಂಪತ್, ಸಂಪತ್, ಆ ದೇಸಾಯಗೌಡ, ಆ ದುಷ್ಟ ದೇಸಾಯಗೌಡ ಎಂದು ನಮ್ಮ ಹೊಲದಲ್ಲಿ.
ಅಣ್ಣ ಅಣ್ಣ ಹೇಳಣ್ಣ ಹೇಳು. ಇಂದು ಹೊಲದಲ್ಲಿ ಅದೇ ಸಾಯಿಗೌಡ ನಿನ್ನ ಶಿರ ಹರಿದು ರಕ್ತ ಕುಡಿದು ಮಗಳಿದರೆ ನಿನ್ನ ತಲೆ ಕೊಡೆಯುತ್ತಿದ್ದ ಮಗಳಿದರೆ
ಇಲ್ಲ ಇಲ್ಲ, ನಿನ್ನ ಶಿರ ಹರಿದು ರಕ್ತ ಕುಡಿಯುತ್ತೇನೆಂದು ಬೊಗಳಿದ್ದೇನೆ. ಹೇಳಣ್ಣ ಹೇಳು, ಏನಾಯಿತೆಂದು.
ಮೈದುನ, ಅದು ಅದು
ಶಬರಿ, ಶಬರಿ ಶಬರಿ, ನುಡಿಯದಿರು ನನ್ನ ಹುಲಿ ಅಂತ ತಮ್ಮಂದಿರ ಮುಂದೆ ಈ ಸತ್ಯದ ಸಂಗತಿಯ ಕಥೆಯನ್ನು.
ಅತ್ತಿಗೆ, ನೀವೀಗ ನಿಜ ಸಂಗತಿಯನ್ನು ನುಡಿಯದಿದ್ದರೆ ದಿನಾಲು ಪೂಜಿಸುತ್ತಿರುವ ಆ ದುರ್ಗಾ ದೇವಿಯ ಮೇಲೆ ಆಣೆಯಾಗಿದೆ.
ಮೈದುನ,
ಅತ್ತಿಗೆ ಹೇಳಿ ಅತ್ತಿಗೆ, ಇಂದು ಆ ದೇಸಾಯಿಗಳ ನನ್ನ ಅಣ್ಣನಿಗೆ ಏನಾದ್ರು ಕೆಟ್ಟ ನುಡಿಗಳನ್ನು ಆಡಿದ್ದಾರೆ, ಅವನ ನಾಲಿಗೆಯನ್ನು ಕತ್ತರಿಸಿ ಹದ್ದು ನರಿ ನಾಯಿಗಳಿಗೆ ಹಾಕಿ ಬಿಡುತ್ತೇನೆ. ಇಲ್ಲ, ಒಂದು ವೇಳೆ ನನ್ನ ಅಣ್ಣನ ಮೈ ಮುಟ್ಟಲು ಬಂದಿದ್ದೆ ನಿಜವಾದರೆ ಅವನ ಮೈ ಚರ್ಮವನ್ನು ಸುಲಿದು ನನ್ನ ಅಣ್ಣನ ಪಾದಕ್ಕೆ ಚಪ್ಪಲಿ ಹೊಲಿಸುತ್ತೇನೆ ಅತ್ತಿಗೆ, ಚಪ್ಪಲಿ ಹೊಲಿಸುತ್ತೇನೆ. ಅಂದು ವೇಳೆ ನನ್ನ ಅಣ್ಣನಿಗೆ ಹೆಣಕ್ಕೆತ್ತಿ ಮಾತನಾಡಿದ್ದಾರೆ ಅವನ ರುಂಡವನ್ನು ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಿಸು ಅತ್ತಿಗೆ. ಹೇಳಿ ಅತ್ತಿಗೆ, ಏನಾಯ್ತು ಅಂದು.
ಮೈದುನ, ಇವತ್ತು ಆ ದೇಸಾಯಿ ಗೌಡ ತಮ್ಮ ಆಳುಗಳನ್ನು ನಮ್ಮ ಹೊಲಕ್ಕೆ ಬಿಟ್ಟು ನಮ್ಮ ಊರ ಮುಂದಿರುವ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ಹರಗಿ ನಾಶ ಮಾಡಿಬಿಟ್ಟಿದ್ದಾನಪ್ಪ, ನಾಶ ಮಾಡಿಬಿಟ್ಟಿದ್ದಾನೆ.
ಏ ದೇಸಾಯಿಗೌಡ,
ಅಷ್ಟೇ ಅಲ್ಲ ಮೈದುನ, ಅದನ್ನು ತಡೆಯಲು ಹೋಗಿರುವ ನಿನ್ನ ಅಣ್ಣನನ್ನು ಸ್ವಲ್ಪ ಸುಮ್ಮನಿರಿ ನೀವು ರೀ. ನಿಮ್ಮ ಅಣ್ಣನನ್ನು ಅವರು ಎಳೆದುಕೊಂಡು ಹೋಗಿ ಅವರ ಟ್ರ್ಯಾಕ್ಟರ್ ಸೈಲೆನ್ಸರ್ ಪೈಪನ್ನು ತಮ್ಮ ಕೈಗೆ ಹಚ್ಚಿ ಸುಟ್ಟು ಹಾಕಿ ಬಿಟ್ಟಿದ್ದಾರಪ್ಪ ಪಾಪಿಗಳು.
ಅಣ್ಣ, ಅಣ್ಣ.
ದೇಸಾಯಿ, ಕೆಟ್ಟ ಸೂಳೆ ಮಗಳೇ, ನಾನಿಲ್ಲದ ಸಮಯ ಸಾಧಿಸಿ ನಮ್ಮವರ ತುಂಬಿ ತುಂಬಿ ನಿಂತಿರುವವರ ಲಕ್ಷ್ಮಿ ಹತ್ತಿ ಬೆಳೆಯನ್ನು ಹರೆಗೆ ನಾಶ ಮಾಡಿದೆಯಾ ಕೆಟ್ಟ ಸೂಳೆ ಮಗಳೇ? ನನ್ನ ಅಣ್ಣನ ಕೈ ಸುಟ್ಟು ಅಣ್ಣ, ಈಗಲೇ ಹೋಗಿ ಆ ದೇಸಾಯಿಗಳನ್ನು ಸಿರಾರ್ದು ರಕ್ತ ಕುಡಿದು ಬರುತ್ತೇನೆ.
ನಿಲ್ಲು ತಮ್ಮ ಸಹೋದರ, ನಿಲ್ಲು. ನೋಡು, ಮುಂದೆ ಕಾಲ ಬಂದಾಗ ನೋಡಿಕೊಂಡರಾಯ್ತು. ನೋಡು, ಸ್ವಲ್ಪ ಸಮಾಧಾನ ತೆಗೆದುಕೊಳ್ಳಪ್ಪ, ಸಮಾಧಾನ ತೆಗೆದುಕೋ.
ಹೇಗೆ ಸಮಾಧಾನ ತೆಗೆದುಕೊಳ್ಳಲ್ಲ, ಹೇಗೆ ಸಮಾಧಾನ ತೆಗೆದುಕೊಳ್ಳಲಿ?
ಏನಾರು ಹೇಳ.
ಆ ದೇಸಾಯಿಗೌಡ ದರ್ಪ ಅಡಗಿಸಿ ದಪನ ಮಾಡಿ ದರ್ಪ ಮೆಟ್ಟಿದ ದೊರೆ ನಾನಾಗಿ ನನ್ನ ಎದೆಯಲ್ಲಿ ದಗದಗನೆ ಉರಿಯುವ ಸೇಡಿನ ಕಣವನ್ನು ನಂದಿಸಿಕೊಳ್ಳುತ್ತೇನೆ. ಬಿಟ್ಟು ಬಿಡೋಣ, ನಾನು ತಡೆಯಬೇಡ.
ಮೈದುನ ನೋಡು, ಸಿಟ್ಟು ಸುಟ್ಟಿತು, ಶಾಂತಿ ಕೊಟ್ಟಿತು, ಸೇಡು ಬಾಳಿಗೆ ಬಂದು ಕೇಡು ಎಂಬ ಮಾತಿನಂತೆ ನಿಮ್ಮ ಅಣ್ಣನವರು ಹೇಳುತ್ತಿರುವ ಮಾತನ್ನು ಸ್ವಲ್ಪ ಕೇಳಪ್ಪ. ಯಾಕೆಂದ್ರೆ ನಿನ್ನ ಆಡುವ ಮಾತನ್ನು ಕೇಳಿದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ ಮೈದುನ, ಭಯವಾಗ್ತಾ ಇದೆ.
ಯಾಕತ್ತಿಗೆ?
ಹಿಂಡು ಕುರಿಗಳ ಹಾಲು ಕುಡಿದು ಗಂಡುಗಲಿ ಸಿಂಧೂರ ಲಕ್ಷ್ಮಣ ಕ್ರಾಂತಿವೀರ ಸಂಗೊಳ್ಳಿನಂತ ಪುಂಡ ಪ್ರಚಂಡದ ನಿನ್ನ ಮೈದುನ ಜಮದಗ್ನಿ ಜೀವಂತ ಇರುವಾಗ ನಿನಗೇಕೆ ಪ್ರಾಣದ ಭಯ? ಭಯದ ಭೀತಿಯನ್ನೇ ಹರಿದು ಹಾಕಿ ಬಗೆದು ಬರುವೆ ಆ ದೇಸಾಯಿಗೌಡನ ರುಂಡವನ್ನು.
ಸಹೋದರ ತಮ್ಮ ಜಮದಗ್ನಿ, ಆ ದೇಸಾಯ ಗೌಡನೊಬ್ಬ ಸಾಕಷ್ಟು ಶ್ರೀಮಂತ, ಮೇಲಾಗಿ ದುಷ್ಟವಂತ. ಈ ನಿಮ್ಮ ಅತ್ತಿಗೆಗೂ ಗೊತ್ತೈತ್ ನೋಡು ತಮ್ಮ, ಅವನು ಗತ್ತ. ಅವ ಬಾಳ್ ಕೆಟ್ಟ ಸುಳಿ ಮಗ ಅದಾನು, ಊರಾಗ ಬಾಳ್ ಕೆಟ್ಟ ಸುಳಿ ಮಗ ಅದಾನು. ಅಂತವನ್ನ ಎದುರು ಹಾಕೊಂಡು ನಮ್ಮಂತ ಬಡವರು ಜೀವನ ಮಾಡೋದು ಭಾಳ ಕಠಿಣ ಇತ್ತು ತಮ್ಮ, ಭಾಳ ಕಠಿಣ ಇತ್ತು. ನೋಡು, ಮುಂದೆ ನೋಡಿಕೊಂಡ್ರಾಯ್ತು.
ಯಾಕಣ್ಣ ಈ ನಿನ್ನ ತಮ್ಮನ ಮೇಲೆ ಸಂದೇಹವೇ? ಆ ದೇಸಾಯಿಗೌಡ ಬಳಿ ಹಣವಿದ್ದರೆ ಅವನ ಹರಿದು ಹದ್ದಿಗೆ ಹಾಕುವಷ್ಟು ಶಕ್ತಿ ಈ ನಿನ್ನ ತಮ್ಮನ ತೋಯಿ ಬಲದಲ್ಲಿದೆ. ಅವನು ದುಷ್ಟನಾದರೆ ನಾನು ದುಷ್ಟರ ಸಂಹಾರಕ, ಶಿಷ್ಟರ ಪರಿಪಾಲಕ, ದುಷ್ಟರಿಗೆ ದುಷ್ಟ ಮಹಾದುಷ್ಟನಾಗಿ ಕಡಿದು ತರುವೆ ಆ ದೇಸಾಯಿಗೌಡನ ರುಂಡವನ್ನು.
ನಿಲ್ಲು ಮೈದುನ, ನಿಂತ್ಕೊಳ್ಳಪ್ಪ. ನೀನು ನಾನು ಹೇಳುತ್ತಿರುವ ಮಾತನ್ನು ಕೇಳಲಾರ್ದೆ ನೀನು ಹಿಡಿದದ್ದೇ ಹಠ ಅಂತ ತಿಳಿದುಕೊಂಡು ನಿನ್ನ ಛಲವನ್ನು ಏನಾದರೂ ನೀನು ಸಾಧಿಸುವುದಕ್ಕೆ ಹೊರಟೆ ಅದೇ ಆದ್ರೆ ಈ ನಿನ್ನ ಅತ್ತಿಗೆ ಮೇಲೆ ಆನೆಯಾಗಿದೆ.
ಅತ್ತಿಗೆ ಕರುಳಿನ ಕಡು ಎಂಬ ಕಟ್ಟಿ ಸುತ್ತಿ ಕಟ್ಟಿ ಹಾಕಬೇಡ ಅತ್ತಿಗೆ. ಈ ನಿನ್ನ ಮೈದುನ ಜಮದಗ್ನಿಯನ್ನು ಹೇಡಿಯನ್ನಾಗಿ ಮಾಡಬೇಡ.
ನೋಡು ತಮ್ಮ, ಈ ಸಹೋದರ ಜಮದಗ್ನಿ, ಸ್ವಲ್ಪ ಶಾಂತ ತೋರು ತಮ್ಮ, ಶಾಂತ ತಗೋ. ನನ್ನ ಕೈ ಸುಟ್ಟಂಗ ನಿನ್ನೂ ಕೈ ಸುಟ್ಟಿದ್ರ ಅವನ ತುಂಡು ತುಂಡಾಗೆ ಕತ್ತರಿಸಿ ಬಿಡ್ತಿದ್ದೆ. ನಾನೇ ಸುಟ್ಕೊಂಡು ಗಪ್ಪಡ ಅದನ್ನು. ಸ್ವಲ್ಪ ಸಮಾಧಾನ ಮಾಡು. ಯಾಕಂದ್ರ ಇವತ್ತ ಈ ನಿನ್ನ ಅತ್ತಿಗೆ ನಾನು ಮದುವೆಯಾಗಿ 8 ವರ್ಷ ಗತಿಸಿ 9ನೇ ವರ್ಷಕ್ಕೆ ಕಾಲಿಟ್ಟಿರ್ತೀನಿ. ಅದಕ್ಕೋಸ್ಕರವಾಗಿ ನಿಮ್ಮ ಅತ್ತಿಗೆ ಬಿಸಿ ಬಿಸಿಯಾಗಿ ಶಾವಿಗೆ ಪಾಯಸ ಮಾಡಿದ್ದಾಳೆ. ಎಲ್ಲರೂ ಕೂಡಿ ಊಟ ಮಾಡೋಣ, ಆಮೇಲೆ ಗೌಡನ ವಿಚಾರ ಮಾಡಿಕೊಂಡ್ರಾಯ್ತು.
ಅಣ್ಣ,
ನಡಿ ಊಟಕ್ಕೆ.
ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರ ಮದುವೆಯಾಗಿ 8 ವರ್ಷ ಕಳೆದು 9ನೇ ವರ್ಷಕ್ಕೆ ಕಾಲಿಡುತ್ತಿರುವ ಈ ಶುಭ ದಿನದ ಸಂತೋಷವನ್ನು ನಾವೆಲ್ಲರೂ ಹಾಡಿಕೊಂಡಿದ್ದು ಹಂಚಿಕೊಳ್ಳೋಣ.
ಆಡಿಕೊಳ್ಳೋಣ.
ಮುಂದೆ ಆ ದೇಸಾಯಿಗಳನ್ನು ವಿಚಾರಿಸಿಕೊಳ್ಳೋಣ.
ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಮಧುರಕನದು ಅಂತ ಈ ಪಾದಗೀತೆ ಆಡಬಾರದೆ.